ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗೃಹಪ್ರವೇಶ ವ್ಲಾಗ್ಗೆ ಸ್ವಾಗತ. ಆ, ರಾತ್ರಿನೇ ಭದ್ರಾವತಿಯಿಂದ ನಮ್ಮ ಆಂಟಿ ಬಂದರು. ಅವ್ರ ಮಗ ಪ್ರವೀಣ್ ಕೂಡ ಬಂದಿದ್ದಾನೆ. ಅವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಹೆಸರು ಪ್ರವೀಣ್. ನಾನು ಭದ್ರಾವತಿಯಿಂದ ಗೃಹಪ್ರವೇಶಕ್ಕೆ ಬಂದಿದ್ದೀನಿ.
ಆ, ಇದು ಗೃಹಪ್ರವೇಶದ ದಿನಕ್ಕೆ ದೇವ್ರಿಗೆ ರಾಗಿ ಬೇಕು ಅಂತ ಹೇಳಿ, ದೇವ್ರಿಗೆ ರಾಗಿ ಬೇಕು ಅಂತ ಹೇಳಿ, ದೇವ್ರಿಗೆ ರಾಗಿ ಬೇಕು ಅಂತ ಹೇಳಿ, ದೇವ್ರಿಗೆ ರಾಗಿ ಬೇಕು ಅಂತ ಹೇಳಿ ನಮ್ಮ ಅಜ್ಜಿ ರಾಗಿನ ತೊಳೆದು ಬಿಸಿಲಿಗೆ ಒಣ ಹಾಕಿದ್ದಾರೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ನೋಡಿ, ಇವ್ರು ಬೆಳ್ ಬೆಳಗ್ಗೆನೆ ವಾಚ್ ರಿಪೇರಿ ಮಾಡ್ತಿದ್ದಾರೆ.
ಸ್ನೇಹಿತರೆ, ಮಧ್ಯಾಹ್ನದ ಮೇಲೆ ನಮ್ಮಮ್ಮ ಮತ್ತು ನಮ್ಮ ಡ್ಯಾಡಿ ಮಾರ್ಕೆಟ್ಗೆ ಹೋಗಿ ಒಂದಷ್ಟು ಶಾಪಿಂಗ್ ಎಲ್ಲ ಮಾಡಿದರು. ಏನೇನು ಗೃಹಪ್ರವೇಶಕ್ಕೆ ಏನೇನು ಐಟಮ್ಸ್ ಎಲ್ಲ ಬೇಕಿತ್ತಲ್ಲ, ಅದನ್ನೆಲ್ಲ ತಗೊಳ್ಳೋದಕ್ಕೆ ಮಾರ್ಕೆಟ್ಗೆ ಬಂದಿದ್ದಾರೆ.
ಎಷ್ಟು ಬರುತ್ತೆ? ನೂರ ಅಷ್ಟೇನಾ? ನೂರು ಪೀಸ್ ಬರುತ್ತಾ?
ಶಾವಂತಿಯ ನೆಲ್ವರ್ರಪ್ಪ ತಳೆ ಶಾವಂತಿಯ ಕಾಲ.
ಲಗೇಜ್ ಎಲ್ಲ ಒತ್ಕೊಳಕ್ಕಾಗಲ್ಲ, ಬೇಕಪ್ಪ. ಎಲ್ಲ ಒಂತ ಪಡ್ಗೆ ಹಾಲಲ್ಲಿ.
ಡ್ರೆಸ್ಸಿಂಗ್ ಡೋರ್ಗಳಿಗೆ ಎಲ್ಲ ಬೇಕಲ್ಲ, ಅದಕ್ಕೆ ಬಂದಿದ್ದೀನಿ. ಅದು ಇಪ್ಪತ್ತು ಇಂಚು ಖಾಲಿ ನೋಡಿ. ಹಾಂ, ಅದು ಅಡುಗೆ ಮನೆಗೆ. ಹಾಂ, ಹೇಳಿ. ಅದೊಂದು ಈಗ ಹ್ಯಾಂಡಲ್ ಅಂತ ಬರ್ದಿದ್ದೀನಿ ಕಾಲು ಇಂಚಿಂದು.
ಸ್ಲೈಡಿಂಗ್ ಹ್ಯಾಂಡಲ್ ಅಂತ ಪಡೆದಿದ್ದೀನಿ. ಅದು ನಾಲ್ಕು ಪೀಸು ಎರಡು ಕಬೋರ್ಡ್ಗೆ. ಹಾಂ, ಇದು ಚಾನಲ್ಲು ಸ್ಲೈಡಿಂಗು. ಹಾಂ,
ನಿಮಗೆ ಗೊತ್ತಿರೋ ಹಾಗೆ ನಾಳೆ ಒಂಬತ್ತನೇ ತಾರೀಕು ನಮ್ಮ ಮನೆಗೆ ಚಪ್ಪರದ ಶಾಸ್ತ್ರ ಇದೆ. ಸೊ ಅದನ್ನು ತಗೊಳ್ಳೋದಕ್ಕೆ ನಾವು ಇಲ್ಲಿ ಗದ್ದೆ ಸೈಡ್ ಹತ್ರ ಗರಿಗಳನ್ನ ನಮ್ಮ ದೊಡ್ಡಪ್ಪ ಹತ್ತಿ ಕೀಳ್ತಾ ಇದ್ದಾರೆ. ನಾವು ಅದನ್ನು ತೊಗೊಂಡೋಗೋದಕ್ಕೆ ಬಂದಿದ್ದೀವಿ.
ಅದಕ್ಕೆ ಸುಮ್ಮನೆ ನಾವು ನಾನು ನಿಂತಿದ್ದೆ ಕೇಳ್ತಾರೆ. ಆ ಈ ಈ ಮರವೇ ದೊಡ್ಡದು ಅವೆಲ್ಲ ಕೈ ಒಂದೊಂದೇ ಒಂದು ಕುಪ್ಪು ಹೊತ್ತಿಲ್ಲ ಅವಕ್ಕ.
ನಮ್ಗ ಭಯ ಹತ್ತಿಸಾಕ.
ಹಾಂ, ನಿನಗಿದೆ ಅದಕ್ಕೆ.
ಒಂದೇನಾ?
ಇದು ಎಳ್ನೀರ.
ಇಲ್ಲೊಂದು,
ಅದು ಅದು ಲೆಕ್ಕ ಹಾಕ್ಬೇಡ.
ಅಲ್ಲಿ ಅದಿಲ್ಲ, ಅದೆಲ್ಲ ಆಗ್ತಲ್ಲ ಅಲ್ಲಿ.
ಮೂರು ನಾಲ್ಕು ಐದು ಆರು ಏಳು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾಲ್ಕು
ಇಲ್ಲಿ ಹದಿನೈದು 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 ಅಲ್ಲಿ ಹದಿನೈದು
ಇಪ್ಪತ್ತೆರಡು.
ಇಪ್ಪತ್ತೆರಡು. ಅದೇನದು ಅಲ್ಲಿ ಅಲ್ಲೊಂದು ಅಲ್ಲೊಂದು
ಅದೆಲ್ಲ ಲೆಕ್ಕ ಐತಿ. ಇದನ್ನು ಇಪ್ಪತ್ತೆರಡು
ಇಪ್ಪತ್ತೆರಡು ಇಪ್ಪತ್ತೆರಡು
ಇಪ್ಪತ್ತೆರಡು.
ಕೇಳಿಸ್ತಾ ಇಲ್ಲ.
ಎತ್ಬೇಕು ಎತ್ಬೇಕು ಕೆಳಂಗಿಲ್ಲ.
ಹ್ಞೂ ಎತ್ತುತ್ತೇನೆ.
ಯಾ ನೋಡಿ ಇಲ್ಲಿ.
ಹ್ಞೂ ಎಳ್ನೀರು ಎತ್ಕೋಬೇಕು ಗರಿ ಆದ್ಮೇಲೆ. ಎರಡಾ?
ಹ್ಞೂ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮ ದೊಡ್ಡಪ್ಪ ಗರಿ ಮತ್ತು ಎಳ್ನೀರು ಜೊತೆ ಸೌದೆನೆಲ್ಲ ಕಿತ್ತಾಕ್ಬಿಟ್ಟವ್ರೆ. ಈಗ ಇದನ್ನೇ ಎತ್ಕೊಂಡು ಹೋಯ್ತಾ ಇದ್ದೀವಿ.
ಕೊಡಪ್ಪ ಈ ಕಡೆ ಬಾ, ಕೊಡಪ್ಪ ಹಾಕತ್ತೆ ನಾನು. ಏನಪ್ಪ ನಮ್ಮ ಹೆಸರು ಕುಂದತ್ನ ಹೇಳಿ ಬರ್ವಿ, ಈ ಕಡೆ ಬನ್ನಿ ಬರಿವಣ್ಣ ಬರಿವಣ್ಣ ಸೈಡ್ ಬನ್ನಿ ಬರಿವಣ್ಣ.
ಓಣ ಅದೊಂದು ಬಂದಿಲ್ಲ ಮಂಡ್ಯದ ಗಂಟು.
ಬರೀ ಕೊಟ್ಬಿಡು.
ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಹೇಳ್ಬಿಟ್ಟು ನೀನೇ ಜೋಡ್ಸಪ್ಪ ಉದ್ದಾಗಿದೆಯಾ ಅಂತ.
ಹತ್ತಿ ಹತ್ತಿ ಬೇಗ
ಹತ್ತು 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 ಹೋಯ್ತಾ ಇದ್ದೀವಿ.
ಬರ್ನ ಮಾಡೋದ.
ಏನ
ಒಳ್ಳೆ ವಿಡಿಯೋಗಳು ಮಾಡಬಾರ್ದಪ್ಪ.
ಇಲ್ಲಿ ಗರಿ ಎಣೆಯಕ್ಕೆ ಕೊಡೋದಿಕ್ಕೆ ಬಂದಿದ್ದೀವಿ.
ಎಲ್ಲಿಗೋದ್ರು ಅವರು? ಎಲ್ಲೂ ಅವ್ರ ಮನೆಯಲ್ಲಿ ಮಾಧವಣ್ಣ ರಂಗಪ್ಪನ ಹೆಂಡತಿ.
ಲೇ, ಹೋಗೋದು ಹೋಗ್ತಾ ಇದೀಯ, ನನ್ನನ್ನು ಯಾಕೋ ವಿಡಿಯೋ ಮಾಡ್ತೀಯಾ? ಸುಮ್ಮನೆ ಹೋಗೋಕ್ಕಾಗಲ್ವಾ ನಿನ್ನ ಕೈಯಲ್ಲಿ?
ಹಾಂ ಹಾಂ
ಗರಿ ಎಣೆಯವ್ರಿಗೆ ಗರಿನ ಕೊಟ್ಟಿದ್ದೀವಿ.
ಮರನ ಸುತ್ತ ಕಟ್ಟೋದು. ಹಾಂ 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 ಇಲ್ಲಿ ಎರಡು ಮೂಟೆ ಹಾಕು, ಇಲ್ಲ ಎರಡು ಗುಂಡಿ ಹೊಡೆದು ಮುಚ್ಕೊಳ್ಳಮ್ಮ ಸಾಯಂಕಾಲ. ಚಿಕ್ಕದಾಗೆ ಸಾಕು.
ಯಾಕೋ ಏ
ಬನ್ನಿ ಬನ್ನಿ, ಅಲ್ಲಿ ಹೊರ್ಟೋಗೋಣ ಬನ್ನಿ. ಫೋನ್ ಕೊಡ, ಫೋನ್.
ಫೋನ್ ಐತೆ.
ಅಣ್ಣ ಬರ್ತೀವಿ, ಮರ ತಂದ್ಬಿಡ್ತೀವಿ. ನಾಯಿ ನಾಯಿ
ಮೇಸ್ತ್ರಿ ಸಣ್ಣಣ್ಣ ಅವ್ರ ಮನೆ ಸೆಂಟ್ರಿಂಗ್ ಸ್ವಲ್ಪ ಚಪ್ರಕ್ಕೆ ಮರ ಬೇಕು ಅಂತ ಬಂದು ನೋಡ್ತಾ ಇದೀವಿ. ಅವ್ರು ಹೇಳ್ದ ಸೈಜ್ ಇಲ್ಲಿಲ್ಲ, ಎಲ್ಲ ಮಿಕ್ಸಪ್ ಸೈಜ್ಗಳೆಲ್ಲ ಇಟ್ಬಿಟ್ಟವ್ರೆ. ಇವಾಗ ನಮಗೆ ಕನ್ಫ್ಯೂಸ್ ಆಯ್ತೈತೆ ಏನು ತಗೊಂಡೋಗ್ಬೇಕು.
ಏ ಆ ಕಡೆ ಬರಲ್ಲ.
ಏ
ಹಾಂ
ಹ್ಞೂ ಅಲ್ಲ ಅಲ್ಲ ಹಾಕ್ಬೇಕು.
ಮುಚ್ಬಿಡಿ ಎಲ್ಲ, ಅಲ್ಲ ಮುಚ್ಬಿಡಿ.
ಮಳೆ ಬೇರೆ ಬರಂಗಾಯ್ತು. ದಿನಸಿ ಐಟಮ್ಮು. ಸೊ ದಿನಸಿ ಐಟಮ್ಗಳೆಲ್ಲ ಬಂತು. ಇವ್ರು ಹೋಗ್ತಾ ಇದಾರೆ ಅಲ್ಲಿ ಮರಗಳು ಚಪ್ರಕ್ಕೆ, ಅದು ಕೂಡ ಅನ್ಲೋಡ್ ಆಯ್ತು. ಇವಾಗ ಅವರು ಹೊರಡ್ತಾರೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹಾಂ ಅದೇ.
ಏ ಮಳೆನೇ ಬಂತಲ್ಲ, ಮಳೆನೇ ಬಂತು.
ಹಾಂ ಆಯ್ತು
ಸ್ನೇಹಿತರೆ, ಹೊಸ ಮನೆಗೆ ಹೊಸ ದೇವ್ರ ಫೋಟೋನ ತರೋದಕ್ಕೆ ನಮ್ಮ ಡ್ಯಾಡಿ ಮತ್ತು ನಮ್ಮ ಮಮ್ಮಿ ಬಂದಿದ್ದಾರೆ.
ಸರ್. ಹಾಂ, ಆರು ಹಾಕಂಗೆ ಒಂದು ಮಾಡಿ, ಮತ್ತೆ ಇಲ್ಲಿ ಒಂದೊಂದು ಕೊಡಿ. ಹಾಂ.